ಇವಾಗ ನೆಕ್ಸ್ಟ್ ಒನ್ ನೋಡಿದೆ ಅಂತಂದ್ರ ನಮ್ಮ ರಾಜ್ಯ ಕರ್ನಾಟಕದಲ್ಲಿ ನಾಲ್ಕು ವಿಭಾಗಗಳಲ್ಲಿ ಮೈಸೂರು ವಿಭಾಗ. ಮೈಸೂರು ವಿಭಾಗದಲ್ಲಿ ಬರ್ತಕ್ಕಂತಹ ಜಿಲ್ಲೆಗಳು ಯಾವ್ಯಾವ ಅಂತ ನೋಡಿದೆವು ಅಂತಂದ್ರೆ ಇಲ್ಲಿ ಇರ್ತಕ್ಕಂಥ ಜಿಲ್ಲೆಗಳನ್ನ ಈ ಸೆಂಟೆನ್ಸ್ ನೋಡ್ರಿ. ಚಿಕ್ಕಣ್ಣ ಚಿಕ್ಕಣ್ಣ ಕರೆಕ್ಟಾಗಿ ಸೆಂಟೆನ್ಸ್ ಅನ್ನ ಕೇಳ್ಕೊಡ್ರಿ, ಅದೇ ಟ್ರಿಕ್ಸ್ ಇರ್ತಕ್ಕಂಥದ್ದು. ಚಿಕ್ಕಣ್ಣ ಉದ್ದ ನೋಡ್ರಿ, ಚಿಕ್ಕಣ್ಣ ಉದ್ದ ಹಾನ ನೋಡ್ರಿ, ಚಿಕ್ಕಣ್ಣ ಉದ್ದ ಹಾನ ಮಂಕೊಂಡಾಗ ನೋಡ್ರಿ, ಮಂಕೊಂಡಾಗ ಮೈ ಚರ್ಮ ನೋಡ್ರಿ. ಇಲ್ಲಿ ಚಿಕ್ಕಣ್ಣ ಉದ್ದ ಹಾನ ಮಂಕೊಂಡಾಗ ನೋಡ್ರಿ, ಮಂಕೊಂಡಾಗ ಮೈ ಚರ್ಮ ನೋಡ್ರಿ, ಮೈ ಚರ್ಮ ಕಾಣಿಸ್ತದ ಈ ಸೆಂಟೆನ್ಸ್. ಇದು ರೀ ಟ್ರಿಕ್ಸ್ ಸಲುವಾಗಿ ಹೇಳಿಗತ್ತಿದ್ದು. ಬಟ್ ಈ ಥರ ಟ್ರಿಕ್ಸ್ ಮಾಡಿ ಏನದ ಅಂತಂದ್ರೆ ಅದನ್ನ ಬರ್ತಕ್ಕಂಥ ಮೈಸೂರು ವಿಭಾಗದಲ್ಲಿ ಇರ್ತಕ್ಕಂಥ ಇಷ್ಟು ಜಿಲ್ಲೆಗಳನ್ನ ನಾವು ನೆನ್ಪಿಟ್ಕೊಳ್ಬೋದು. ಇನ್ನು ಇದಕ್ಕೆ ಸಂಬಂಧಪಟ್ಟಂಗ್ರಿ ಕ್ವಶನ್ ಆನ್ಸರ್ಸ್ಗಳು ಪರೀಕ್ಷೆಯಲ್ಲಿ ಯಾವ ಟೈಪ್ನಲ್ಲಿ ಬರ್ಬೋದು, ಯಾವುದೇ ಕಾಂಪಿಟೇಟಿವ್ ಪರೀಕ್ಷೆಯಲ್ಲಿ ಆಗಿರ್ಬೋದು, ಅದ್ರ ಯಾವ ಟೈಪ್ನಲ್ಲಿ ಏನದ ಅಂದ್ರೆ ಪ್ರಶ್ನೆಗಳು ಬರ್ತಾವಂತಕ್ಕಂಥದ್ದು ಈ ಮೈಸೂರು ವಿಭಾಗದಿಂದನೂ ಕೂಡ ನೋಡಮಂತ. ಯಾರಾದ್ರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ಲಿಕತ್ತಿದ್ರಿ ಅಥವಾ ಬೆಂಗಳೂರು ವಿಭಾಗದ ಬಗ್ಗೆ ನೋಡಿದ್ದಿಲ್ಲ ಅಂತಂದ್ರ ಆ ವಿಡಿಯೋದ್ನು ಕೂಡ ಲಿಂಕ್ ರೀ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲೂ ಕೂಡ ಕೊಟ್ಟಿರ್ತೀನಿ ರೀ, ಅಥವಾ ಚಾನಲ್ ನಲ್ಲೂ ಕೂಡ ಅದ, ಅಲ್ಲಿ ಹೋಗ್ಬಿಟ್ರೆ ಬೆಂಗಳೂರು ವಿಭಾಗದನ್ನು ಕೂಡ ನೋಡ್ಬೋದು. ಅದಕ್ಕೂ ಕೂಡ ಒಂದು ಟ್ರಿಕ್ಸ್ ಅದ, ಅದ್ರ ಟ್ರಿಕ್ಸ್ ಬಳಕೆ ಮಾಡಿ ಇಷ್ಟು ಜಿಲ್ಲೆಗಳ ಬಗ್ಗೆನೂ ಕೂಡ ನಾವು ಓದ್ಕೊಳ್ಬೋದು. ಅದಾದ ನಂತರ ಅಲ್ಲಿರ್ತಕ್ಕಂಥ ಪ್ರಶ್ನೆಗಳು ಮುಂದೆ ಬರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳ್ಬೋದು. ಇವಾಗ ಇಲ್ಲಿ ಮೈಸೂರು ವಿಭಾಗಕ್ಕೆ ಸಂಬಂಧಪಟ್ಟಂಗೆ ಬರ್ತಕ್ಕಂಥ ಪ್ರಶ್ನೆ ನೋಡಿದೆವು ಅಂತಂದ್ರ ನೋಡ್ರಿ, ಮೈಸೂರು ವಿಭಾಗದಲ್ಲಿರುವ ಜಿಲ್ಲೆಗಳು ಎಷ್ಟು? ಮೈಸೂರು ವಿಭಾಗದಲ್ಲಿರ್ತಕ್ಕಂಥ ಜಿಲ್ಲೆಗಳು ಎಷ್ಟು? ಬೆಂಗಳೂರು ವಿಭಾಗದಲ್ಲಿರ್ತಕ್ಕಂಥ ಜಿಲ್ಲೆಗಳು ನೋಡಿದ್ವಿ, ಅದು ರೀ ಒಂಬತ್ತು ಜಿಲ್ಲೆಗಳಿದ್ದು. ಹಾಗಾದ್ರೆ ಮೈಸೂರು ವಿಭಾಗದಲ್ಲಿರುವ ಜಿಲ್ಲೆಗಳು ಎಷ್ಟು ಅದಾವ ಅಂತ ನೋಡಿದ್ವಿ ಅಂತಂದ್ರ ಇಲ್ರಿ ಆಪ್ಷನ್ಸ್ ನೋಡ್ರಿ. ಫಸ್ಟ್ ಒನ್ ಸೆವೆನ್ ಅದ, ಸೆಕೆಂಡ್ ಒನ್ ಏಟ್ ಅದ ರೀ, ಥರ್ಡ್ ಒನ್ ನೈನ್ ಅದ, ಫೋರ್ತ್ ಒನ್ ಸಿಕ್ಸ್ ಅದ. ಹಾಗಾದ್ರೆ ಯಾವ ಆಯ್ಕೆ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ ನೋಡಿದ್ವಿ ಅಂತಂದ್ರ ಅದು ಸೆಕೆಂಡ್ ಒನ್ ಇರ್ತಕ್ಕಂಥದ್ರಿ, ಎಂಟು ನೋಡ್ರಿ. ಮೈಸೂರು ವಿಭಾಗದಲ್ಲಿರ್ತಕ್ಕಂಥದ್ದು ಎಂಟು ಜಿಲ್ಲೆಗಳು ನೋಡ್ರಿ. ಮೈಸೂರು ವಿಭಾಗದಲ್ಲಿ ಎಷ್ಟು ಜಿಲ್ಲೆಗಳದ ಅಂತ ಹೇಳಿ ನೋಡಿದ್ವಿ ಅಂದ್ರೆ ಅದು ರೀ ಎಂಟು ಜಿಲ್ಲೆಗಳು ಇರ್ತಕ್ಕಂಥದ್ದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮೈಸೂರನ್ನು ಚಾರಿತ್ರಿಕವಾಗಿ ಮತ್ತು ಪೌರಾಣಿಕವಾಗಿ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ನೋಡ್ರಿ, ಮೈಸೂರನ್ನು ಚಾರಿತ್ರಿಕವಾಗಿ ಮತ್ತು ಪೌರಾಣಿಕವಾಗಿ ಯಾವ ಹೆಸರಿನಿಂದ ಕರೆಯಲಾಗುತ್ತದೆ? ಇಲ್ಲಿ ಆಪ್ಷನ್ಸ್ಗಳು ನೋಡಿದ್ವಿ ಅಂತಂದ್ರ ಫಸ್ಟ್ ಒನ್ ಇರ್ತಕ್ಕಂಥದ್ರಿ ಚಾಮುಂಡಿ ನಾಡು ಅಂತೇಳಿ, ಸೆಕೆಂಡ್ ಒನ್ ಇರ್ತಕ್ಕಂಥದ್ದು ಒಡೆಯರ ನಾಡು ಅಂತೇಳಿ, ಥರ್ಡ್ ಒನ್ ಇರ್ತಕ್ಕಂಥದ್ದು ಮಹಿಷ ನಾಡು ಅಂತೇಳಿ, ಇನ್ನು ಫೋರ್ತ್ ಒನ್ ನೋಡಿದ್ವಿ ಅಂತಂದ್ರ ಕೋಟೆಗಳ ನಾಡು. ನೋಡ್ರಿ ಆಪ್ಷನ್ಸ್ಗಳು ನೋಡಿದ್ವಿ ಅಂದ್ರೆ ಇಷ್ಟಕ್ಕಿಷ್ಟು ಸ್ವಲ್ಪ ಏನದ ಅಲ್ಲಿ ಮೈಸೂರಿಗೆ ಸಂಬಂಧಪಟ್ಟಂಗೆ ಅದಾವ, ಬಟ್ ಪೌರಾಣಿಕವಾಗಿ ಯಾವ ರೀತಿ ಕರಿತೀವಿ ಅಂತ ಹೇಳ್ಬಿಟ್ರಿ. ಎಲ್ಲಿ ನೋಡಿದ್ವಿ ಅಂದ್ರೆ ಚಾಮುಂಡಿ ಬೆಟ್ಟ ಇರ್ತಕ್ಕಂಥದ್ದಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ, ಇನ್ನು ಒಡೆಯರ ನಾಡು ಒಡೆಯರ ಆಳ್ವಿಕೆ ಮಾಡಿದ್ದು, ಕೋಟೆಗಳ ನಾಡು, ಕೋಟೆಗಳಲ್ಲಿ ಸ್ವಲ್ಪ ಏನಾದ್ರೆ ಕೋಟೆಗಳ ಅನ್ನೋಕ್ಕಿಂತಲೂ ಅರಮನೆಗಳ ನಾಡು ಅಂತೇಳಿ ಬಂದಿತ್ತಂದ್ರ ಮೈಸೂರು ಅಂತೇಳಿ ಇದು ಆಗ್ ಇಮಿಡಿಯೇಟ್ ಆಗಿ ನಮಗೆ ಗೊತ್ತಾಗ್ತಿತ್ತು. ಬಟ್ ರೀ ಇಲ್ಲಿ ಮಹಿಷನಾಡು ಥರ್ಡ್ ಒನ್ ನೋಡಿದ್ವಿ ಅಂತಂದ್ರ ಮಹಿಷನಾಡು ಅಂತಕ್ಕಂಥದ್ದು. ಯಾಕಂದ್ರ ಇಲ್ಲಿ ಪೌರಾಣಿಕವಾಗಿ ಅಂತ ಏನ್ ಬಂದಿದ್ದಲ್ಲ, ಪೌರಾಣಿಕವಾಗಿ ನಾವು ನೋಡಿದೆವು ಅಂತಂದ್ರ ಅಲ್ರಿ ಮಹಿಷಾಸುರ ಇದನ್ನು ಮಹಿಷಾಸುರ ಅಂತಕ್ಕಂಥ ರಾಕ್ಷಸ ಇದನ್ನು ಅಂತ ಹೇಳ್ಬಿಟ್ರಿ. ಇದ್ರದ್ ಬಗ್ಗೆ ಏನದ ಅಂತಂದ್ರ ಅಲ್ಲಿ ಇರ್ತಕ್ಕಂಥದ್ದು ಆಧಾರಗಳು ಪಾಠ ಹೇಳೋವಾಗ್ರಿ ಇಡೀ ಪಾಠದ ಬಗ್ಗೆ ರೀ ಅಲ್ಲಿ ಬರ್ತಕ್ಕಂಥದ್ದು ಟೋಟಲಿ ಇದೇ ಟೈಪ್ನಲ್ಲಿ ಇತಿಹಾಸಕ್ಕೆ ಆಧಾರಗಳು ಏನೇನು ಇರ್ತಾವ ಅಂತಕ್ಕಂಥದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ಹೇಳಿದ್ದೀನಿ. ಆ ವಿಡಿಯೋದ್ನು ಕೂಡ ರೀ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಕೂಡ ಕೊಟ್ಟಿರ್ತೀನಂತ್ರಿ, ಅದನ್ನು ವಿಡಿಯೋ ಕೂಡ ನೋಡ್ಬೋದು. ಚಾನಲ್ನಲ್ಲಿ ಆಲ್ರೆಡಿ ಹಾಕಿದ್ದ ಬಹಳಷ್ಟು ಜನ ಕೂಡ ನೋಡಿದ್ರಿ. ಆಧಾರಗಳ ಪಾಠದಿಂದ ಕೂಡ ರೀ ಅದು ಬಂದಿರತಕ್ಕಂಥದ್ದು. ಇಲ್ಲಿ ಥರ್ಡ್ ಒನ್ ಆಪ್ಷನ್ಸ್ ಸರಿ ಅಂತ ಹೇಳಿ ಹೇಳ್ತೀವಿ ಅಂತಂದ್ರಿ ಅಲ್ಲಿ ಏನದ ಅದಕ್ಕೆ ಇರ್ತಕ್ಕಂಥ ಫುಲ್ ವಿವರಣೆಯಲ್ಲಿ ಕೊಟ್ಟಿದ್ದ ನೋಡ್ರಿ. ಮಹಿಷನಾಡು ಅಂತಕ್ಕಂಥದ್ದು ಏನದ ಅಂತಂದ್ರ ಸರಿಯಾಗಿರ್ತಕ್ಕಂಥ ಉತ್ತರ ನೋಡ್ರಿ. ಪೌರಾಣಿಕವಾಗಿ ಮೈಸೂರನ್ನ ನಾವ್ರಿ ಮಹಿಷನಾಡು ಅಂತೇಳಿ ಕರಿತೀವಿ. ಇನ್ ನೆಕ್ಸ್ಟ್ ಒನ್ ಕ್ವಶನ್ ನೋಡ್ರಿ, ಕರ್ನಾಟಕದ ಕರಾವಳಿ ಪ್ರದೇಶವನ್ನು ಈ ಕೆಳಗಿನ ಯಾವ ಹೆಸರಿನಿಂದ ಕರೆಯುತ್ತಿದ್ದರು? ನೋಡ್ರಿ ಪ್ರಶ್ನೆ ನೋಡ್ರಿ, ಕರ್ನಾಟಕದ ಕರಾವಳಿ ಪ್ರದೇಶವನ್ನ ಯಾವ ಹೆಸರಿನಿಂದ ಕರಿತಾ ಇದ್ರು? ಇಲ್ಲಿ ಆಪ್ಷನ್ಸ್ ನೋಡಿದ್ವಿ ಅಂದ್ರ ಫಸ್ಟ್ ಒನ್ ಶ್ರೀಗಂಧದ ನಾಡು, ಸೆಕೆಂಡ್ ಒನ್ ಕಾವೇರಿ ನದಿ ನಾಡು, ಮೂರನೇದು ಕಪ್ಪು ಮಣ್ಣಿನ ನಾಡು, ನಾಲ್ಕನೇದು ತುಳುನಾಡು. ನೋಡ್ರಿ ಆಪ್ಷನ್ಸ್ಗಳು ನೋಡಿದ್ವಿ ಅಂದ್ರೆ ನಾಲ್ಕಕ್ಕೆ ನಾಲ್ಕು ಆಪ್ಷನ್ಸ್ಗಳು ಸ್ವಲ್ಪ ಅಂದ್ರೆ ಇಲ್ಲೂ ಮಾತ್ರ ಸೇಮ್ ಅದಕ್ಕೆ ಕರ್ನಾಟಕ ಸಂಬಂಧಪಟ್ಟಂಗೆ ಇರ್ತಕ್ಕಂಥದ್ದು. ಶ್ರೀಗಂಧದ ನಾಡನ್ನು ಕೂಡ ಕರಿತೀವಿ, ಕಾವೇರಿ ನದಿ ನಾಡನ್ನು ಕೂಡ ಕರಿತೀವಿ, ಕಾವೇರಿ ನದಿ ಉಗಮ ಸ್ಥಳ ಕರ್ನಾಟಕದಲ್ಲೂ ಕೂಡ ಹರಿತಕ್ಕಂಥದ್ದು. ಅದಾದ ನಂತರ ಕಪ್ಪು ಮಣ್ಣಿನ ನಾಡು, ಕರ್ನಾಟಕದಲ್ಲಿ ಕಪ್ಪು ಮಣ್ಣು ಕೂಡ ಕಂಡು ಬರ್ತಾರೆ ಉತ್ತರ ಭಾಗದಲ್ಲಿ. ಇನ್ನ ತುಳುನಾಡು ಅಂತಕ್ಕಂಥದ್ದು ನಾಲ್ಕನೇ ಆಪ್ಷನ್ಸ್. ಇಲ್ಲಿ ಇರ್ತಕ್ಕಂಥವು ನೋಡಿದ್ವಿ ಅಂತಂದ್ರ ಎಲ್ಲಾನು ಕೂಡ ಕರ್ನಾಟಕ ಸಂಬಂಧಪಟ್ಟಿದ್ದ. ಆದ್ರ ಕರಾವಳಿ ಅಂತಕ್ಕಂಥ ಪ್ರಶ್ನೆ ಇಲ್ಲಿ ನೋಡ್ರಿ, ಕರಾವಳಿ ಪ್ರದೇಶವನ್ನು ನೋಡ್ರಿ, ಕರಾವಳಿ ಪ್ರದೇಶವನ್ನು ಈ ಕೆಳಗಿನ ಯಾವ ಹೆಸರಿನಿಂದ ಕರೀತಾರ ಅಂತ ಹೇಳ್ಬಿಟ್ಟು ಕರಾವಳಿ ಬಗ್ಗೆ ಕೇಳಿದ್ದ ಪ್ರಶ್ನೆ. ಹಾಗಾದ್ರೆ ಅವಾಗ್ರಿ ಕರಾವಳಿಯನ್ನ ಅವಾಗ್ರಿ ತುಳುನಾಡು ಅಂತ ಹೇಳಿ ಕರಿತಾ ಇದ್ರು. ಕರ್ನಾಟಕದ ಕರಾವಳಿ ಪ್ರದೇಶವನ್ನ ತುಳುನಾಡು ಅಂತಕ್ಕಂಥದ್ದು. ಫೋರ್ತ್ ಒನ್ ಏನ್ ಆಪ್ಷನ್ಸ್ ಏನದಲ್ಲ ಇದು ಸರಿಯಾಗಿರ್ತಕ್ಕಂಥ ಉತ್ತರ, ತುಳುನಾಡು ಅಂತೇಳಿ ಕರಿತಾ ಇದ್ರು. ಮುಂದೆ ಬ್ರಿಟಿಷರ್ನು ಕೂಡ ಬಂದ್ರೆ ಅದಕ್ಕೆ ಬೇರೆ ಹೆಸರಿನಿಂದ ಕರೀತಾರ. ಈಗ ಇಲ್ಲಿ ಬರ್ತದ ನೋಡ್ರಿ ನೆಕ್ಸ್ಟ್ ಕ್ವಶನ್ ಅದಕ್ಕೆ ಸಂಬಂಧಪಟ್ಟಂಗೆ ರೀ. ಇಲ್ಲಿ ಹದಿನೆಂಟುನೂರ ಅರವತ್ತರಲ್ಲಿ ಕರ್ನಾಟಕದ ಕರಾವಳಿಯನ್ನು ಬ್ರಿಟಿಷರು ಎರಡು ವಿಭಾಗಗಳಾಗಿ ವಿಭಜಿಸಿದರು, ಅವು ಯಾವುವು? ನೋಡ್ರಿ ಹದಿನೆಂಟುನೂರ ಅರವತ್ತರಲ್ಲಿ ಬ್ರಿಟಿಷರು ಏನ್ ಮಾಡ್ತಾರ ಅಂತಂದ್ರೆ ಅದೇ ಕರ್ನಾಟಕದ ಕರಾವಳಿಯನ್ನ ಎರಡು ವಿಭಾಗಗಳಾಗಿ ವಿಭಾಗವನ್ನ ವಿಭಜಿಸ್ತಾರ, ಅದನ್ನ ಎರಡು ಭಾಗಗಳಾಗಿ ಮಾಡ್ತಾರ. ಕರ್ನಾಟಕದ ಕರಾವಳಿಯನ್ನ ಕೆಲವೊಂದು ಬುಕ್ಸ್ ನಲ್ಲಿ ತ್ರೀ ಟ್ವೆಂಟಿ ಕಿಲೋಮೀಟರ್ ಅಂತ ಹೇಳಿ ಕೊಟ್ಟಿದ್ದಾರೆ, ಇನ್ನೂ ಕೆಲವೊಂದು ಬುಕ್ಸ್ ನಲ್ಲಿ ತ್ರೀ ಟ್ವೆಂಟಿ ಫೋರ್ ಕಿಲೋಮೀಟರ್ ಅಂತ ಕೂಡ ಕೊಟ್ಟಿದ್ದಾರೆ. ಕರ್ನಾಟಕದ ಕರಾವಳಿಯ ಉದ್ದ ನೋಡಿದ್ವಿ ಅಂದ್ರ ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಇಪ್ಪತ್ನಾಲ್ಕು ಎರಡು ಕಡೆ, ಮತ್ತು ಗೌರ್ಮೆಂಟ್ ಎಡಿಷನ್ ಇರ್ತಕ್ಕಂಥದ್ದು ಮುನ್ನೂರ ಇಪ್ಪತ್ತು ಅಂತ ಹೇಳ್ಬಿಟ್ಟು ಕೆಲವೊಂದು ಪುಸ್ತಕದಲ್ಲಿ ಅದ, ಮುನ್ನೂರ ಇಪ್ಪತ್ನಾಲ್ಕು ಅಂತ ಹೇಳ್ಬಿಟ್ಟು ಕೆಲವೊಂದು ಪುಸ್ತಕದಲ್ಲಿ ಅದ. ಇಲ್ಲಿ ಇರ್ತಕ್ಕಂಥದ್ದು ನೋಡ್ರಿ, ಕರ್ನಾಟಕದ ಕರಾವಳಿಯನ್ನ ಬ್ರಿಟಿಷರು ಎರಡು ವಿಭಾಗಗಳಾಗಿ ವಿಭಜಿಸ್ತಾರ, ಅವು ಯಾವ್ಯಾವ ಅಂತ ಹೇಳ್ಬಿಟ್ಟು ನೋಡಿದ್ವಿ ಅಂದ್ರ ಫಸ್ಟ್ ಒನ್ ಆಪ್ಷನ್ಸ್ ನೋಡ್ರಿ, ಉತ್ತರ ಕನ್ನಡ ಮತ್ತು ಉಡುಪಿ, ಇದನ್ನು ಕರಾವಳಿ ತೀರಕ್ಕೆ ಇರ್ತಕ್ಕಂಥ ಜಿಲ್ಲೆಗಳೇ. ಅದಾದ ನಂತರ ಸೆಕೆಂಡ್ ಒನ್ ಆಪ್ಷನ್ಸ್ ನೋಡಿದ್ವಿ ಅಂದ್ರೆ ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ. ಇನ್ ಥರ್ಡ್ ಒನ್ ಆಪ್ಷನ್ಸ್ ನೋಡಿದ್ವಿ ಅಂದ್ರೆ ದಕ್ಷಿಣ ಕನ್ನಡ ಮತ್ತು ಉಡುಪಿ. ಇನ್ ಫೋರ್ತ್ ಒನ್ ಆಪ್ಷನ್ಸ್ ನೋಡಿದ್ವಿ ಅಂದ್ರೆ ಉತ್ತರ ಕನ್ನಡ ಮತ್ತು ಕೊಡಗು. ಇದ್ರೊಳಗಡೆ ಇರ್ತಕ್ಕಂಥವು ಕೊಡಗು ಒಂದು ಅಲ್ರಿ ಕರಾವಳಿ ತೀರಕ್ಕಿಲ್ಲ. ಉಳಿದಿರ್ತಕ್ಕಂಥದ್ದು ನೋಡಿದ್ವಿ ಅಂದ್ರ ಇಷ್ಟು ಏನದ ಅಂತಂದ್ರೆ ಅಲ್ಲಿ ಕರಾವಳಿ ತೀರಕ್ಕೆ ಏನದ ಇರ್ತಕ್ಕಂಥ ಜಿಲ್ಲೆಗಳೇ, ಮೂರ್ ಜಿಲ್ಲೆಗಳಿದ್ದಿದ್ದು. ಉತ್ತರ ಕನ್ನಡನೂ ಅದ ರೀ, ಉಡುಪಿನೂ ಅದ, ದಕ್ಷಿಣ ಕನ್ನಡನೂ ಅದ. ಹಾಗಾದ್ರ ಕೊಡಗು ಒಂದ್ ಇದ್ದಿದ್ದಿಲ್ಲ, ಹಾಗಾದ್ರೆ ಈ ಆಪ್ಷನ್ಸ್ ಅಂತೂ ಇಲ್ಲ. ಅದಾದ ನಂತರ ರೀ ಇನ್ನ ಎರಡು ಜಿಲ್ಲೆಗಳಾಗಿ ವಿಭಾಗ ಮಾಡ್ತಾರೆ ಕರಾವಳಿನ ಅಂತ ಹೇಳಿದ್ವಿ. ಅದು ಯಾವ್ದ್ಯಾವ್ದು ಅಂತ ನೋಡಿದ್ವಿ ಅಂದ್ರ ಸ್ಟಾರ್ಟಿಂಗ್ ನಲ್ಲಿ ಸೆಕೆಂಡ್ ಒನ್ ಏನ್ ಆಪ್ಷನ್ಸ್ ಅದಲ್ರಿ, ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಅಂತಕ್ಕಂಥದ್ದು. ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಅಂತಕ್ಕಂಥದ್ದು ಇದು ಸರಿಯಾಗಿರ್ತಕ್ಕಂಥ ಎರಡನೇ ಆಪ್ಷನ್ಸ್ ಏನದಲ್ಲ, ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನು ಇದಾದ ನಂತರ ರೀ ಮುಂದೆ ಏನಾಗ್ತದೆ ಅಂತಂದ್ರ ಇದೇ ಎರಡು ಜಿಲ್ಲೆಗಳಲ್ಲಿ ಮತ್ತು ಒಂದು ಜಿಲ್ಲೆಯಲ್ಲಿ ರೀ ಇನ್ನೂ ಒಂದು ಜಿಲ್ಲೆ ಉಗಮ ಆಗ್ತದ, ಅದೇ ಉಡುಪಿ ಜಿಲ್ಲೆ ರೀ. ಅದನ್ನು ಕೂಡ ಮುಂದೆ ಪ್ರಶ್ನೆ ಅದ ನೋಡಮಂತ್ರಿ. ಇಲ್ಲಿ ಭಾರತದಲ್ಲಿ ಮೊದಲು ಕಾಫಿ ಬೆಳೆದದ್ದು ಆಪ್ಷನ್ಸ್ಗಳು ನೋಡ್ರಿ. ಇಲ್ಲಿ ಫಸ್ಟ್ ಒನ್ ನೋಡಿದ್ವಿ ಅಂತಂದ್ರ ಮಡಿಕೇರಿಯಲ್ಲಿ, ಸೆಕೆಂಡ್ ಒನ್ ಕೊಡಗಿನಲ್ಲಿ, ಥರ್ಡ್ ಒನ್ ಚಿಕ್ಕಮಗಳೂರಿನಲ್ಲಿ, ಫೋರ್ತ್ ಒನ್ ನೋಡಿದ್ವಿ ಅಂದ್ರೆ ಚಿಕ್ಕಬಳ್ಳಾಪುರದಲ್ಲಿ. ಇಲ್ಲಿ ನಮಗೆ ಎರಡು ಕನ್ಫ್ಯೂಸ್ ಆಗ್ತಕ್ಕಂಥ ಆಪ್ಷನ್ಸ್ಗಳು ಯಾವ್ದ್ಯಾವ್ದು ಅಂತ ನೋಡಿದ್ವಿ ಅಂದ್ರೆ ಒಂದು ಕೊಡಗಿನಲ್ಲಿ ಅಂತಕ್ಕಂಥದ್ದು, ಇನ್ನೊಂದು ಚಿಕ್ಕಮಗಳೂರಿನಲ್ಲಿ. ಈ ಎರಡಕ್ಕೆ ಎರಡು ಆಪ್ಷನ್ಸ್ಗಳಲ್ಲಿ, ಯಾಕಂದ್ರೆ ಎರಡು ಕಡೆಗೂ ಕೂಡ ರೀ ಹೆಚ್ಚಾಗಿ ಅಂತ ಕಾಫಿ ಬೆಳೀತಕ್ಕಂಥದ್ದು. ಆದ್ರ ಭಾರತದಲ್ಲಿ ಪ್ರಥಮ ಬಾರಿಗೆ ಕಾಫಿ ಬೆಳೆದಿರ್ತಕ್ಕಂಥ ಸ್ಥಳ ಅಂತ ಹೇಳ್ಬಿಟ್ಟು ಪ್ರಶ್ನೆ ಇದ್ದಿದ್ದ. ಹಾಗೆ ನೋಡಿದ್ವಿ ಅಂತಂದ್ರ ಇಲ್ರಿ ಥರ್ಡ್ ಒನ್ ಏನ್ ಆಪ್ಷನ್ಸ್ ಅದಲ್ಲ ಚಿಕ್ಕಮಗಳೂರಿನಲ್ಲಿ ಅಂತಕ್ಕಂಥದ್ದು, ಇದು ಏನದಂತಾರ ಸರಿಯಾಗಿರ್ತಕ್ಕಂಥ ಉತ್ತರ. ಇದಾದ ನಂತರ ರೀ ನೆಕ್ಸ್ಟ್ ಒನ್ ನೋಡಿದೆ ಅಂತಂದ್ರೆ ಕೊಡಗಿನಲ್ಲೂ ಕೂಡ ರೀ ಅಲ್ಲೂ ಕೂಡ ಕಾಫಿಯನ್ನ ಬೆಳೀತಕ್ಕಂಥದ್ದು. ಇಲ್ಲಿ ಇನ್ನ ಒಂದು ಇದು ಪ್ರಶ್ನೆ ನೋಡಿದೆ ಅಂದ್ರ ಉತ್ತರ ಚಿಕ್ಕಮಗಳೂರಿನಲ್ಲಿ ಇರ್ತಕ್ಕಂಥದ್ದು. ಚಿಕ್ಕಮಗಳೂರು ಪ್ಲೇಸ್ ನೋಡಿದ್ವಿ ಅಂತಂದ್ರ ಭಾರತದ ಪಶ್ಚಿಮ ಘಟ್ಟಗಳ ಆ ಮಲೆನಾಡು ಪ್ರದೇಶದಲ್ಲ, ಆ ಪಶ್ಚಿಮ ಘಟ್ಟಗಳಲ್ಲಿ ಬಂದ್ವಿ ಅಂದ್ರ ಅಂತಂದ್ರ ಅಲ್ಲಿ ಕರ್ನಾಟಕಕ್ಕೆ ನೋಡಿದ್ವಿ ಅಂತಂದ್ರೆ ಮಲೆನಾಡು ಪ್ರದೇಶ, ಪ್ರಾಕೃತಿಕ ವಿಭಾಗಗಳಲ್ಲಿ ಬರ್ತಕ್ಕಂಥದ್ದು ಮಲೆನಾಡು ಪ್ರದೇಶಗಳಲ್ಲಿ ನೋಡಿದ್ವಿ ಅಂತಂದ್ರ ಈ ಜಿಲ್ಲೆ ಏನದ ಚಿಕ್ಕಮಗಳೂರು ರೀ, ಆ ನಡಬರ್ಕ ಕಂಡು ಬರ್ತಕ್ಕಂಥದ್ದು ಮಲೆನಾಡು ಪ್ರದೇಶಗಳಲ್ಲಿ. ಹಾಗಾಗಿ ಆ ವಾತಾವರಣಕ್ಕೆ ತಕ್ಕಂಗ್ ನೋಡಿದ್ವಿ ಅಂತಂದ್ರ ಅಲ್ರಿ ಕಾಫಿ ಏನದಂದ್ರ ಅತಿ ಹೆಚ್ಚಾಗಿ ಬೆಳೀತಕ್ಕಂಥದ್ದು. ಇನ್ನ ಒಂದು ಅದಾದ ನಂತರ ರೀ ಫಸ್ಟ್ ಟೈಮ್ ಬೆಳೆದಿರ್ತಕ್ಕಂಥ ಸ್ಥಳವನ್ನು ಕೂಡ ನೋಡಿದ್ವಿ ಅಂತಂದ್ರ ಅದು ರೀ ಚಿಕ್ಕಮಗಳೂರಿನಲ್ಲಿ. ಯಾಕಂದ್ರ ಬಾಬಾ ಬುಡಂಗಿರಿ ಅಂತಕ್ಕಂಥವ್ರು ಭಾರತಕ್ಕ ಕಾಫಿಯನ್ನ ಪರಿಚಯ ಮಾಡಿದ್ರು ಅಂತ ಹೇಳಿ ಹೇಳ್ತೀವಿ. ಅದು ಫಸ್ಟ್ ಟೈಮ್ ಬೆಳೆದಿರ್ತಕ್ಕಂಥ ಸ್ಥಳ ನೋಡಿದ್ವಿ ಅಂದ್ರೆ ಅದು ಚಿಕ್ಕಮಗಳೂರಿನಲ್ಲೇ ರೀ. ಈಗ್ನೂ ಕೂಡ ಹೋಗಿ ನೋಡಿದ್ವಿ ಅಂದ್ರ ಬಾಬಾ ಬುಡಂಗಿರಿ ಅವ್ರದ್ದು ಏನಂದ್ರ ದರ್ಗಾಲ್ ಇರ್ತಕ್ಕಂಥದ್ದು. ಅದೇ ಗವಿಯಲ್ಲೂ ಕೂಡ ರೀ ಆ ಸ್ಥಳದಲ್ಲೇ ಇರ್ತಕ್ಕಂಥ ಒಂದು ಗವಿ ಇದೆ, ಆ ಗವಿ ಒಳಗಡೆನೂ ಕೂಡ ರೀ ಇನ್ನೊಂದು ದತ್ತಾತ್ರೇಯ ಏನಾದ ಮೂರ್ತಿನೂ ಕೂಡ ಅಲ್ಲಿ ನಾವು ನೋಡ್ಬೋದು. ಇದು ರೀ ಸರಿಯಾಗಿರ್ತಕ್ಕಂಥ ಆಪ್ಷನ್ಸ್ ನೋಡಿ ಅಂದ್ರೆ ಚಿಕ್ಕಮಗಳೂರು. ಥರ್ಡ್ ಒನ್ ಏನದ ಅಂತಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ಭಾರತದಲ್ಲಿ ಫೆಲಸೈಟ್ ಅದಿರು ಸಿಗುವ ಏಕೈಕ ಸ್ಥಳ ಯಾವುದು? ನೋಡ್ರಿ, ಫೆಲಸೈಟ್ ಅದಿರು, ಅದಿರುಗಳಲ್ಲಿ ನೋಡಿದ್ವಿ ಅಂದ್ರೆ ಬಹಳಷ್ಟು ಅದಾವ. ಬಾಕ್ಸೈಟ್ ಆಗಿರ್ಬೋದು, ಕ್ರೋಮೈಟ್ ಆಗಿರ್ಬೋದು, ಮ್ಯಾಂಗನೀಸ್ ಆಗಿರ್ಬೋದು, ಕಬ್ಬಿಣ ಅದಿರು, ತಾಮ್ರ, ಚಿನ್ನ, ಬೆಳ್ಳಿ ಇವೆಲ್ಲನೂ ಕೂಡ ಖನಿಜ ಸಂಪನ್ಮೂಲಗಳು ಭಾರತದಲ್ಲಿ ಸಿಗ್ತದೆ. ಹಾಗಾದ್ರೆ ಫೆಲಸೈಟ್ ಅದಿರು ಸಿಗ್ತಕ್ಕಂತಹ ಏಕೈಕ ಜಿಲ್ಲೆ ಯಾವ್ದು ಅಂತ ಹೇಳ್ಬಿಟ್ಟು ಪ್ರಶ್ನೆ ಇದ್ದಿದ್ದ. ಆಪ್ಷನ್ಸ್ ಗಳಲ್ಲಿ ನೋಡ್ರಿ ಯಾವ್ದಾವ್ದು ಅಂತ ಹೇಳ್ಬಿಟ್ಟು ಫಸ್ಟ್ ಒನ್ ನೋಡಿದೆ ಅಂದ್ರೆ ಮಂಡ್ಯ ಜಿಲ್ಲೆ, ಅದಾದ ನಂತರ second one Mysuru, third one ನೋಡಿದೆ ಅಂದ್ರೆ ದಕ್ಷಿಣ ಕನ್ನಡ, ಫೋರ್ತ್ ಒನ್ ಕೊಡಗು. ಹಾಗಾದ್ರೆ ಇದ್ರೊಳಗಡೆ ಯಾವ್ದು ಸರಿಯಾಗಿರ್ತದ ಅಂತ ನೋಡಿದೆ ಅಂತಂದ್ರ ಅದೇ ರೀ ಸೆಕೆಂಡ್ ಒನ್ ಆಪ್ಷನ್ಸ್ ಏನದಲ್ಲ ಮೈಸೂರು ಅಂತಕ್ಕಂಥದ್ದು ರೀ. ಫೆಲಸೈಟ್ ಅದಿರು ಇಡೀ ಭಾರತದಲ್ಲಿ ರೀ ಮೈಸೂರಿನಲ್ಲಿ ಮಾತ್ರ ಸಿಗ್ತಕ್ಕಂಥದ್ದು, ಅದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ನ ಬೇರೆ ಬೇರೆದ್ನು ಕೂಡ ರೀ ಹಲವಾರು ಜಿಲ್ಲೆಗಳಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲೂ ಕೂಡ ಸಿಗ್ತಕ್ಕಂಥದ್ದು. ಬಟ್ ಫೆಲಸೈಟ್ ಅದಿರು ಬಂದ್ವಿ ಅಂದ್ರ ಅದು ಮೈಸೂರಿನಲ್ಲಿ ಮಾತ್ರ ಸಿಗ್ತಕ್ಕಂಥದ್ದು. ಇನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಖೇಡ ಎಂಬ ಕಾರ್ಯಾಚರಣೆ ಇದಕ್ಕೆ ಸಂಬಂಧಿಸಿದೆ. ಇದರ ಮೇಲ್ಗಡೆ ರೀ ಪ್ರಶ್ನೆ ಆಲ್ರೆಡಿ ಬಂದಿದ್ದಾಯ್ತು. ಇಲ್ಲಿ ಖೇಡ ಎಂಬ ಕಾರ್ಯಾಚರಣೆಯು ಯಾವುದಕ್ಕೆ ಸಂಬಂಧಿಸಿದೆ ಅಂತಕ್ಕಂಥ ಪ್ರಶ್ನೆ. ಅದು ನೋಡಿದ್ವಿ ಅಂದ್ರೆ ಫಸ್ಟ್ ಒನ್ ಆಪ್ಷನ್ಸ್ ನೋಡ್ರಿ ಏನದ ಅಂತ ಹೇಳ್ಬಿಟ್ಟು ಚಿರತೆ ದಾಳಿಯನ್ನ ತಪ್ಪಿಸಲು. ಇನ್ ಸೆಕೆಂಡ್ ಒನ್ ನೋಡಿದ್ವಿ ಅಂದ್ರ ಧ್ವಜ ಸತ್ಯಾಗ್ರಹಕ್ಕೆ ಸಂಬಂಧಪಟ್ಟಂಗ ಅದ ಏನು, ಅಥವಾ ಥರ್ಡ್ ಒನ್ ನೋಡಿದ್ವಿ ಅಂತಂದ್ರ ಆನೆ ಪಳಗಿಸಲಾಗುತ್ತದೆ. ಇನ್ನು ಫೋರ್ತ್ ಒನ್ ನೋಡಿದ್ವಿ ಅಂದ್ರ ಹುಲಿ ಸಂರಕ್ಷಣೆಗೆ ಅಂತ ಹೇಳ್ಬಿಟ್ಟು ಆಪ್ಷನ್ಸ್ ಗಳು ನೋಡಿದ್ವಿ ಅಂದ್ರೆ ಸ್ವಲ್ಪ ಸರಿಯಾಗಿರ್ತಕ್ಕಂಥದ್ದು. ಇಲ್ಲೂ ಕೂಡ ರೀ ಖೆಡ್ಡಾದಲ್ಲಿ ಅಲ್ಲೇ ಧ್ವಜ ಸತ್ಯಾಗ್ರಹ ಆಗ್ತಕ್ಕಂಥದ್ದು. ಇನ್ನ ಸೆಕೆಂಡ್ ಒನ್ ಧ್ವಜ ಸತ್ಯಾಗ್ರಹಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇನ್ನೊಂದು ನೋಡಿದ್ವಿ ಅಂದ್ರ ಥರ್ಡ್ ಒನ್ ಏನ್ ಆಪ್ಷನ್ಸ್ ಏನದಲ್ಲ ಅದು ಆನೆ ಪಳಗಿಸಲಾಗ್ತದ ಅಂತ ಹೇಳ್ಬಿಟ್ಟು. ಇದು ಏನದಂತಂದ್ರ ಸರಿಯಾಗಿರ್ತಕ್ಕಂಥ ಉತ್ತರ, ಆನೆಯನ್ನು ಪಳಗಿಸಲಾಗುತ್ತದೆ ಅಂತ ಹೇಳ್ಬಿಟ್ಟು. ಇನ್ ನೆಕ್ಸ್ಟ್ ಒನ್ ಕ್ವಶನ್ ನೋಡ್ರಿ, ಕೊಡವರು ಆಚರಿಸುವ ಸುಗ್ಗಿ ಹಬ್ಬದ ಹೆಸರೇನು? ಈಗ ಯಾವ ಟೈಪ್ ನಲ್ಲಿ ನಮ್ಮಲ್ಲಿ ಕರ್ನಾಟಕದಲ್ಲೂ ಕೂಡ ದಸರಾ ಹಬ್ಬ ಫೇಮಸ್ ಆಗಿರ್ತಕ್ಕಂಥದ್ದು. ಇನ್ನು ಅದ್ದೂರಿಯಾಗಿ ಕೊಡಗು ಜಿಲ್ಲೆಯಲ್ಲಿ ಕೊಡವರು ಆಚರಣೆ ಮಾಡ್ತಿರ್ತಾರೆ, ಬಹಳಷ್ಟು ಅದ್ದೂರಿಯಾಗಿ ಆಚರಣೆ ಮಾಡ್ತಾರೆ ಈ ಹಬ್ಬವನ್ನ ನೋಡಿದ್ವಿ ಅಂದ್ರೆ ಅಲ್ಲಿ ಕೊಡಗುದಲ್ಲಿ ಅಲ್ರಿ. ಅದು ಯಾವ್ದಂತ ಹೇಳ್ಬಿಟ್ಟು ಪಟ ಕುಣಿತ ಫಸ್ಟ್ ಒನ್, ಸೆಕೆಂಡ್ ಒನ್ ನೋಡಿದ್ವಿ ಅಂದ್ರೆ ವೀರಗಾಸೆ ಕುಣಿತ, ಥರ್ಡ್ ಒನ್ ನೋಡಿದ್ವಿ ಅಂದ್ರೆ ಕಂಸಾಳೆ ಕುಣಿತ, ಇನ್ ಫೋರ್ತ್ ಒನ್ ನೋಡಿದ್ವಿ ಅಂತಂದ್ರ ಹುತ್ತರಿ ಹಬ್ಬ. ನೋಡ್ರಿ ಯಾವ್ದಂತ ಹೇಳ್ಬಿಟ್ಟು ಇಲ್ಲಿ ನೋಡಿದ್ವಿ ಅಂದ್ರೆ ಎಲ್ಲಾನು ಕೂಡ ಹಬ್ಬಗಳಿಗೆ ಸಂಬಂಧಪಟ್ಟಂಗೆ ಇರ್ತಕ್ಕಂಥದ್ದು ಆಚರಣೆ ರೀ. ಹಾಗಾದ್ರ ಇದ್ರೊಳಗಡೆ ಕರೆಕ್ಟ್ ಆಗಿರ್ತಕ್ಕಂಥದ್ದು ನೋಡಿದ್ವಿ ಅಂದ್ರೆ ಹುತ್ತರಿ ಹಬ್ಬ ಅಂತಕ್ಕಂಥದ್ದು. ಇದ್ರ ಬಗ್ಗೆನೂ ಕೂಡ ಪ್ರಶ್ನೆ ರೀ, ಆಲ್ರೆಡಿ ಇದು ಬಂದಿದ್ದ ನೋಡ್ರಿ ಪ್ರಶ್ನೆ ಎಕ್ಸಾಮ್ ಬಂದಿದ್ದಿತ್ತು. ಇನ್ನು ಹುತ್ತರಿ ಹಬ್ಬ ಅಂತಕ್ಕಂಥದ್ದು ಏನದಂದ್ರ ಕೊಡವರ ಆಚರಿಸ್ತಕ್ಕಂಥ ಸುಗ್ಗಿ ಹಬ್ಬ, ಸುಗ್ಗಿ ಟೈಪ್ ನಲ್ಲಿ ಅಲ್ರಿ ಹುತ್ತರಿ ಹಬ್ಬ ಅಂತಕ್ಕಂಥದ್ದು ಬಹಳಷ್ಟು ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡ್ತಕ್ಕಂಥದ್ದು ಕೊಡಗು ಜಿಲ್ಲೆಯಲ್ಲಿ. ಇನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇರುವುದು. ನೋಡ್ರಿ ರಾಷ್ಟ್ರೀಯ ಉದ್ಯಾನವನಗಳಿಗೆ ಸಂಬಂಧಪಟ್ಟಂಗಿರ್ತಕ್ಕಂಥ ಪ್ರಶ್ನೆ. ಇಲ್ಲಿ ಬಂಡೀಪುರ ಒಂದು, ಬನ್ನೇರುಘಟ್ಟ ಒಂದು, ಎರಡಕ್ಕೆ ಎರಡು ಬಹಳಷ್ಟು ಕನ್ಫ್ಯೂಸ್ ಮಾಡ್ತದೆ, ಯಾವ್ದು ಎಲ್ಲದನ್ನು ಅಂತ ಹೇಳ್ಬಿಟ್ಟು, ಯಾವ ಜಿಲ್ಲೆಯಲ್ಲಿ ಅದ ಅಂತ ಹೇಳ್ಬಿಟ್ಟು. ಇಲ್ಲಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಇರ್ತಕ್ಕಂಥದ್ದು ಯಾವ ಸ್ಥಳದಲ್ಲಿ ಅಂತ ನೋಡಿದ್ರೆ ಅಂದ್ರೆ ಆಪ್ಷನ್ಸ್ ನೋಡ್ರಿ, ಫಸ್ಟ್ ಒನ್ ಬೆಂಗಳೂರಿನಲ್ಲಿ, ಇನ್ ಸೆಕೆಂಡ್ ಒನ್ ನೋಡಿದೆ ಅಂದ್ರೆ ಮಂಡ್ಯದಲ್ಲಿ, ಇನ್ ಥರ್ಡ್ ಒನ್ ನೋಡಿದೆ ಅಂದ್ರೆ ಚಾಮರಾಜನಗರದಲ್ಲಿ, ಅದೇ ರೀ ಫೋರ್ತ್ ಒನ್ ನೋಡಿದ್ರೆ ಅಂದ್ರೆ ಮೈಸೂರಿನಲ್ಲಿ. ಇಲ್ಲಿ ನೋಡಿದೆ ಅಂದ್ರೆ ನಮಗೆ ಕನ್ಫ್ಯೂಸ್ ಮಾಡ್ತಕ್ಕಂಥದ್ದು ಇವೆರಡಕ್ಕೆರಡನ್ನು ಕೂಡ ರೀ, ಇಲ್ಲದನೋ ಮತ್ತೆ ಇನ್ನೊಂದು ಮೈಸೂರದಲ್ಲೂ ಕೂಡ ಅಂತ ಹೇಳ್ಬಿಟ್ಟು ಆ ರೀತಿ ಅನಿಸ್ತಾ ಇರ್ತದ. ಬಟ್ ಇರ್ತಕ್ಕಂಥದ್ದು ನೋಡಿದೆ ಅಂದ್ರೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಎಲ್ಲದಂತ ನೋಡಿದೆ ಅಂದ್ರೆ ಅದು ರೀ ಚಾಮರಾಜನಗರದಲ್ಲಿ ಇರ್ತಕ್ಕಂಥದ್ದು. ಅದೇ ಒಂದ್ ವೇಳೆ ಏನಾದ್ರೂ ಇಲ್ಲಿನೂ ಕೂಡ ಬೆಂಗಳೂರಿನಲ್ಲಿ ಇಲ್ಲಿ ಸೊನ್ನೆ ಬಂದಿದ್ದ, ಬಟ್ ಬೆಂಗಳೂರು ಅನ್ನೋ ಮುಂದ ಇಲ್ಲಿನೂ ಕೂಡ ಬಂಡಿ ಅನ್ನೋ ಮುಂದೆ ಕೂಡ ಇಲ್ಲಿನೂ ಕೂಡ ಇದು ಸೊನ್ನೆ ಟೈಪ್ ನಲ್ಲಿ ಬಂದಿದ್ದ. ಬಟ್ ರೀ ಈ ಟೈಪ್ ನಲ್ಲಿ ಬತ್ತು ಅಂದ್ರ ಅದು ಬೆಂಗಳೂರಿನಲ್ಲಿ ಇಲ್ಲ ಅಂತ ಹೇಳಿ ಅನ್ಕೊಂಡ್ಬಿಡ್ರಿ. ಈ ತರ ಟ್ರಿಕ್ಸ್ ಅನ್ನ ಬಳಸ್ರಲ್ಲಿ. ಒಂದ್ ವೇಳೆ ಏನಾದ್ರು ಬನ್ನೇರು ಘಟ್ಟ ಅಂತ ಹೇಳಿ ಬತ್ತು ಅಂತಂದ್ರ ಬನ್ನೇರು ಘಟ್ಟ ಬಾಗನ ಮುಂದೆ ಬಂದಿದ್ದ, ಅಲ್ಲಿ ಬನ್ನೇರು ಘಟ್ಟ ಅನ್ನೋ ಮುಂದೆ ಕೂಡ ಬರ್ತದ ನೋಡ್ರಿ. ಬಟ್ ಬಂಡೀಪುರ ಅನ್ನೋ ಮುಂದೆ ಬರಂಗಿಲ್ಲ. ಇಲ್ಲಿ ಚಾಮರಾಜನಗರದಲ್ಲೂ ಕೂಡ ರೀ ಇಲ್ಲಿನೂ ಅನ್ನೋ ಮುಂದೆ ಏನದ ಚಾಮರಾಜ ಅನ್ನೋ ಮುಂದೆ ಕೂಡ ಬರಂಗಿಲ್ಲ, ಬಟ್ ನಗರ ಅನ್ನೋ ಮುಂದೆ ಬರ್ತಿದ್ದ. ಬಟ್ ಇಲ್ಲಿ ಬೆಂಗಳೂರ ಹೆಸರಿನಲ್ಲೇ ಇದ್ದಿದ್ದ ಗ ಅಂತ ಹೇಳ್ಬಿಟ್ಟು. ಒಂದ್ ವೇಳೆ ಏನಾದ್ರು ಬನ್ನೇರು ಘಟ್ಟ ಅಂತ ಹೇಳಿ ಬತ್ತು ಅಂದ್ರ ಅದು ಬೆಂಗಳೂರು ಅಂತ ಹೇಳ್ಬಿಟ್ರು. ಅದೇ ಒಂದ್ ವೇಳೆ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನ ಕೇಳಿದ್ರಂತಂದ್ರ ಅದು ಇರ್ತಕ್ಕಂಥದ್ದು ಚಾಮರಾಜನಗರದಲ್ಲಿ.
ಇಲ್ಲಿ ಥರ್ಡ್ ಒನ್ ಏನದಲ್ರಿ ಅದು ಆಪ್ಷನ್ಸ್ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಬೇಲೂರಿನಲ್ಲಿ ಪ್ರಸಿದ್ಧ ಚೆನ್ನಕೇಶವ ದೇವಾಲಯ ಯಾವ ನದಿಯ ದಂಡೆಯಲ್ಲಿದೆ? ನೋಡಿ, ಇದು ಬೇಲೂರಿನಲ್ಲಿರ್ತಕ್ಕಂಥ ಪ್ರಸಿದ್ಧ ಚೆನ್ನಕೇಶವ ದೇವಾಲಯ. ಬೇಲೂರು ಮತ್ತೆ ಹಳೇಬೀಡು ಅಂತಕ್ಕಂಥದ್ದು ಇವೆರಡು ಕೆರಡನ್ನು ಕೂಡ ಬೇಲೂರು ಆಗಿರ್ಬೋದು ಮತ್ತೆ ಹಳೇಬೀಡು ಆಗಿರ್ಬೋದು, ಇವೆರಡು ಸ್ಥಳಗಳನ್ನು ಕೂಡ ಐತಿಹಾಸಿಕ ಸ್ಮಾರಕಗಳಿಗೆ ಫೇಮಸ್ ಆಗಿರ್ತಕ್ಕಂಥದ್ದು. ಹಾಗಾದ್ರ ಅವು ಎಲ್ಲಿ ಯಾವ ಜಿಲ್ಲೆಯಲ್ಲಿ ಅದಾವ ಅಂತ ನೋಡಿದ್ವಿ ಅಂದ್ರ ಹಾಸನ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು ಎರಡು ಕೆರಡು, ಬೇಲೂರು ಮತ್ತೆ ಹಳೇಬೀಡು. ಹಳೇಬೀಡು ಸದ್ಯಕ್ಕೆ ಕರಿತೀವಿ, ಮೊದಲ್ರಿ ದ್ವಾರ ಸಮುದ್ರದ ಆಳ್ವಿಕೆ ಮಾಡಿರ್ತಕ್ಕಂಥದ್ದು ಹೊಯ್ಸಳರು ಅಲ್ಲಿ, ಇವಾಗ ಸದ್ಯಕ್ಕೆ ಹಳೇಬೀಡು ಅಂತ ಕರಿತೀವಿ. ಇಲ್ಲಿ ಬೇಲೂರಿನ ಪ್ರಸಿದ್ಧ ಚೆನ್ನಕೇಶವ ದೇವಾಲಯ ಯಾವ ನದಿಯ ದಂಡೆಯಲ್ಲಿದೆ ಅಂತ ಹೇಳ್ಬಿಟ್ಟು ಪ್ರಶ್ನೆ ಇದ್ದಿದ್ದು. ಆಪ್ಷನ್ಸ್ ನೋಡ್ರಿ, ಯಗಚಿ ನದಿ, ಸೆಕೆಂಡ್ ಒನ್ ಕಾವೇರಿ ನದಿ, ಥರ್ಡ್ ಒನ್ ನೋಡಿದ್ವಿ ಅಂದ್ರೆ ನೇತ್ರಾವತಿ ನದಿ, ಇನ್ ಫೋರ್ತ್ ಒನ್ ನೋಡಿದ್ವಿ ಅಂದ್ರೆ ತುಂಗಭದ್ರಾ ನದಿ. ಇಲ್ಲಿ ತುಂಗಭದ್ರಾ ನದಿ ನೋಡಿದ್ವಿ ಅಂತಂದ್ರ ಇದು ವಿಜಯನಗರ ಸಾಮ್ರಾಜ್ಯ ರೀ. ತುಂಗಭದ್ರಾ ನದಿಯ ದಕ್ಷಿಣ ದಡದಲ್ಲಿ ಏನದಂತಂದ್ರಿ ಅಲ್ಲಿ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆ ಆಗಿರ್ತಕ್ಕಂಥದ್ದು, ಅದು ತುಂಗಭದ್ರಾ ನದಿಗೆ ಐತ್ರಿ. ಅದೇ ಒಂದ್ ವೇಳೆ ಇನ್ನ ಉಳಿದಿರ್ತಕ್ಕಂಥದ್ರಲ್ಲಿ ನೋಡಿದ್ವಿ ಅಂದ್ರೆ ಯಗಚಿ ನದಿಗೆ ಸಂಬಂಧಪಟ್ಟಂಗ ಯಗಚಿ ನದಿ ದಂಡೆಯಲ್ಲಿ ಏನಂತಂದ್ರ ಬೇಲೂರಿನ ಪ್ರಸಿದ್ಧ ಚೆನ್ನಕೇಶವ ದೇವಾಲಯ ಇರ್ತಕ್ಕಂಥದ್ದು ನೋಡ್ರಿ. ಯಗಚಿ ನದಿ ಅಂತಕ್ಕಂಥದ್ದು ಏನು ಫಸ್ಟ್ ಒನ್ ಏನ್ ಆಪ್ಷನ್ಸ್ ಅದಲ್ಲ ಅದು ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಮುತ್ತೋಡಿ ಪ್ರಾಣಿಧಾಮ ನೋಡ್ರಿ, ಮುತ್ತೋಡಿ ಪ್ರಾಣಿಧಾಮ ಎಂದು ಕರೆಯುವ ವನ್ಯಮೃಗಧಾಮ ಯಾವುದು? ಆಪ್ಷನ್ಸ್ ನಲ್ಲಿ ನೋಡಿದ್ವಿ ಅಂದ್ರೆ ಬಿಳಿಗಿರಿ ರಂಗನ ಬೆಟ್ಟ ವನ್ಯಮೃಗಧಾಮ, ಸೆಕೆಂಡ್ ಒನ್ ನೋಡಿದ್ವಿ ಅಂದ್ರೆ ಭದ್ರಾ ವನ್ಯಮೃಗಧಾಮ, ಥರ್ಡ್ ಒನ್ ನೋಡಿದ್ವಿ ಅಂದ್ರೆ ತಲಕಾವೇರಿ ವನ್ಯಮೃಗಧಾಮ, ಫೋರ್ತ್ ಒನ್ ನೋಡಿದ್ವಿ ಅಂದ್ರೆ ಜೋಗಿಮಟ್ಟಿ ವನ್ಯಮೃಗಧಾಮ. ಇಲ್ಲಿ ಮುತ್ತೋಡಿ ಪ್ರಾಣಿಧಾಮ ಅಂತ ಹೇಳ್ಬಿಟ್ಟು ಯಾವ ವನ್ಯಮೃಗಧಾಮವನ್ನ ಕರಿತೀವಿ ಅಂತಕ್ಕಂಥದ್ದು ಪ್ರಶ್ನೆ. ಇಲ್ಲಿ ಸೆಕೆಂಡ್ ಒನ್ ಏನದಲ್ರಿ ಭದ್ರಾ ವನ್ಯಮೃಗಧಾಮ ಅಂತಕ್ಕಂಥದ್ದು, ಭದ್ರಾ ವನ್ಯಮೃಗಧಾಮ ಅಂತಕ್ಕಂಥದ್ದು ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಇನ್ನೂ ಒಂದು ಭದ್ರಾ ವನ್ಯಮೃಗಧಾಮ ಅಂತಕ್ಕಂಥದ್ದು ಇದು ಚಿಕ್ಕಮಗಳೂರಿನಲ್ಲಿ ಕಂಡು ಬರ್ತಕ್ಕಂಥದ್ದು ನೋಡ್ರಿ. ಇಲ್ಲಿ ಆ ಏ ಮತ್ತೆ ಭದ್ರಾ ಅಂದ್ರ ಪ್ಲೇರಿ ಭದ್ರಾವತಿ ಕಬ್ಬಿಣ ಮತ್ತು ಉಕ್ಕಿನ ಕಂಪನಿ ಅಂತ ಹೇಳ್ಬಿಟ್ಟು ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು. ಕನ್ಫ್ಯೂಸ್ ಮಾಡ್ತಾ ಇರ್ತದೆ. ಭದ್ರಾ ಅಂದ್ರ ಪ್ಲೇ ನಾವು ಇಮಿಡಿಯೇಟ್ ಆಗಿ ಅಲ್ಲಿ ನೋಡ್ತೀವಿ ಕಬ್ಬಿಣ ಮತ್ತು ಉಕ್ಕಿನ ಕೈಗಾರಿಕೆ ಭದ್ರಾ ಅಂದ್ರ ಪ್ಲೇ ಭದ್ರಾವತಿ ಏನದ ಶಿವಮೊಗ್ಗ ಜಿಲ್ಲೆಯಲ್ಲಿ ಅದ ಅಂತ ಹೇಳ್ಬಿಟ್ಟು, ಬಟ್ ಆ ರೀತಿ ಏನಿಲ್ಲ. ಇದು ನೋಡ್ತೀವಿ ಅಂದ್ರೆ ಭದ್ರಾ ವನ್ಯಮೃಗಧಾಮ ಚಿಕ್ಕಮಗಳೂರಿನಲ್ಲಿ ಇರ್ತಕ್ಕಂಥದ್ದು. ಇದು ಏನು ಸೆಕೆಂಡ್ ಒನ್ ಆಪ್ಷನ್ಸ್ ಏನದಲ್ರಿ ಭದ್ರಾ ವನ್ಯಮೃಗಧಾಮ ಅಂತಕ್ಕಂಥದ್ದು, ಇದು ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ ನೆಕ್ಸ್ಟ್ ಒನ್ ಕ್ವಶನ್ ನೋಡ್ರಿ, ಇಲ್ಲಿ ಕನ್ನಡದ ಪ್ರಸಿದ್ಧ ಕೃತಿಯಾದ ಜೈಮಿನಿ ಭಾರತವನ್ನು ಬರೆದವರು ಯಾರು? ಕನ್ನಡದ ಪ್ರಸಿದ್ಧ ಕೃತಿಯಾಗಿರ್ತಕ್ಕಂಥ ಜೈಮಿನಿ ಭಾರತವನ್ನು ಬರೆದವರು ಯಾರು ಅಂತ ಹೇಳ್ಬಿಟ್ಟು ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ಫಸ್ಟ್ ಒನ್ ಆಪ್ಷನ್ಸ್ ನೋಡಿದ್ವಿ ಅಂತಂದ್ರ ಶಿವರಾಮ್ ಕಾರಂತ್ ಅವರು ಬರೆದ್ರು ಅಥವಾ ಬಿ ಎಂ ಶ್ರೀ ಅವರು ಬರೆದ್ರು. ಥರ್ಡ್ ಒನ್ ನೋಡಿದ್ವಿ ಅಂದ್ರ ಎಂ ಗೋಪಾಲಕೃಷ್ಣ ಅಡಿಗ ಅವರು ಬರೆದ್ರು, ಅಥವಾ ಫೋರ್ತ್ ಒನ್ ಆಪ್ಷನ್ಸ್ ನಲ್ಲಿ ಇರ್ತಕ್ಕಂಥದ್ದು ಲಕ್ಷ್ಮೀಶ್ ಅವರು ಬರೆದ್ರು ಅಂತ ಹೇಳ್ಬಿಟ್ಟು ಇರ್ತಕ್ಕಂಥ ಪ್ರಶ್ನೆ. ಇದಕ್ರಿ ಆ ಜೈಮಿನಿ ಭಾರತವನ್ನ ಬರೆದಿರ್ತಕ್ಕಂಥವ್ರು ನೋಡಿದೆ ಅಂದ್ರ ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿದೆ ಅಂದ್ರೆ ಅದು ಲಕ್ಷ್ಮೀಶ್ ಅವರು ಬರೆದಿರ್ತಕ್ಕಂಥದ್ದು. ಫೋರ್ತ್ ಒನ್ ಆಪ್ಷನ್ಸ್ ಏನಂತಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ. ಇನ್ ನೆಕ್ಸ್ಟ್ ಕ್ವಶನ್ ನೋಡ್ರಿ, ಇಲ್ಲಿ ದರಿಯಾ ದೌಲತ್ ಕಟ್ಟಿಸಿದವರು ಯಾರು? ದರಿಯಾ ದೌಲತ್ ಬೇಸಿಗೆಯ ಅರಮನೆನೂ ಕೂಡ ಅಂತೇಳಿ ಕರಿತೀವಿ. ಬೇಸಿಗೆ ಕಾಲದಲ್ಲಿ ಬಹಳಷ್ಟು ಕೋಲ್ಡ್ ಇರ್ತದ, ತಂಪಿರ್ತದ್ರಿ. ಇದು ದರಿಯಾ ದೌಲತ್ ಕಟ್ಟಿಸಿದವರು ಯಾರು? ಎಲ್ಲಿ ಕಂಡು ಬರ್ತದ ನೋಡಿದ್ರೆ ಅಂದ್ರೆ ಶ್ರೀರಂಗಪಟ್ಟಣದಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನು ಶ್ರೀರಂಗಪಟ್ಟಣ ಎಲ್ಲಿ ಕಂಡು ಬರ್ತದ ನೋಡಿದ್ರೆ ಅಂದ್ರೆ ಅದು ರೀ ಮಂಡ್ಯ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು.
ಇಲ್ಲಿ ಫಸ್ಟ್ ಒನ್ ನೋಡ್ರಿ, ಆಪ್ಷನ್ಸ್ ನೋಡಿದ್ವಿ ಅಂದ್ರೆ ಹತ್ತನೇ ಚಾಮರಾಜೇಂದ್ರ ಒಡೆಯರ್ ಅವ್ರು ಕಟ್ಟಿಸಿದ್ರೇನು ಅಥವಾ ಟಿಪ್ಪು ಸುಲ್ತಾನ್ ಕಟ್ಟಿಸಿದ್ರೇನು? ಇನ್ ಥರ್ಡ್ ಒನ್ ನೋಡಿದ್ವಿ ಅಂತಂದ್ರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರು ಕಟ್ಟಿಸಿದ್ರೇನು ಅಥವಾ ಹೈದರ್ ಅಲಿ ಕಟ್ಟಿಸಿದ್ರೇನು ಅಂತ ಹೇಳ್ಬಿಟ್ಟು. ಇಲ್ಲಿ ಯಾರು ಕಟ್ಟಿಸಿದ್ರ ಅಂತ ನೋಡಿದ್ರ ಅಂತಂದ್ರೆ ಬೇಸಿಗೆ ಅರಮನೆಯನ್ನು ಕೂಡ ಅಂತ ಹೇಳಿ ಹೇಳಿದ್ವಿ. ಹಾಗಾದ್ರೆ ಇಲ್ಲಿ ಕಟ್ಟಿಸಿದವ್ರು ಯಾರು ಅಂತ ಹೇಳಿ ನೋಡಿದ್ವಿ ಅಂತಂದ್ರೆ ಅದು ಟಿಪ್ಪು ಸುಲ್ತಾನ್ ಅವರು ಕಟ್ಟಿಸಿರ್ತಕ್ಕಂಥದ್ದು. ಸೆಕೆಂಡ್ ಒನ್ ಏನಿರ್ತಕ್ಕಂಥದ್ದು ಟಿಪ್ಪು ಸುಲ್ತಾನ್ ಏನಂತಾರಲ್ರಿ ಅವ್ರು ಕಟ್ಟಿಸಿರ್ತಕ್ಕಂಥದ್ದು, ಅದು ರೀ ದರಿಯಾ ದೌಲ ದೌಲತ್ ಅಂತಕ್ಕಂಥದ್ದು, ಬೇಸಿಗೆ ಅರಮನೆಯನ್ನು ಕೂಡ ಅಂತೇಳಿ ಕರಿತೀವಿ ನೋಡ್ರಿ. ಆ ಟೈಪ್ನಲ್ಲಿ ಕೂಡ ಪ್ರಶ್ನೆಯನ್ನ ಬರಬಹುದು. ನೆಕ್ಸ್ಟ್ ಕ್ವಶನ್ ನೋಡ್ರಿ, ಯಾವ ಜಿಲ್ಲೆಯನ್ನು ವಿಭಜಿಸಿ ಉಡುಪಿ ಜಿಲ್ಲೆಯನ್ನು ರಚಿಸಲಾಗಿದೆ? ನೋಡ್ರಿ, ಯಾವ ಜಿಲ್ಲೆಯನ್ನು ಆಲ್ರೆಡಿ ಹೇಳಿದ್ದ ಹದಿನೆಂಟುನೂರ ಅರವತ್ತರಲ್ಲಿ ಬ್ರಿಟಿಷರು ಏನ್ ಮಾಡ್ತಾರಂದ್ರ ಕರ್ನಾಟಕದ ಕರಾವಳಿಯನ್ನ ಎರಡು ಭಾಗಗಳಾಗಿ ವಿಭಜನೆ ಮಾಡ್ತಾರ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಹಾಗಾದ್ರ ಆ ಎರಡು ವಿಭಾಗಗಳಿಂದ ಈಗ ಇದು ಮೂರನೇ ಜಿಲ್ಲೆಯಾಗಿ ರಚನೆ ಆಗಿರ್ತಕ್ಕಂಥದ್ದು. ಉತ್ತರ ಕನ್ನಡ ಮತ್ತು ದಕ್ಷಿಣ ಕನ್ನಡ ಅಂತ ಆಲ್ರೆಡಿ ರಚನೆ ಆಗಿದ್ದಿತ್ತು ಹದಿನೆಂಟುನೂರ ಅರವತ್ತರಲ್ಲಿ. ಹಾಗಾದ್ರ ಪ್ಲೇಯರ್ ಈಗ ನೆಕ್ಸ್ಟ್ ಒನ್ ಏನದ ಅಂತಂದ್ರ ಅದರಲ್ಲಿಂದ ಮತ್ತೆ ಡಿವೈಡ್ ಆಗಿರ್ತಕ್ಕಂಥದ್ದು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಇದು ಡಿವೈಡ್ ಮಾಡ್ತಾರ ನೋಡ್ರಿ. ಯಾವ ಜಿಲ್ಲೆಯನ್ನು ವಿಭಜಿಸಿ ಉಡುಪಿ ಜಿಲ್ಲೆಯನ್ನು ರಚನೆ ಆಯಿತು? ಟೋಟಲಿ ಮೂರು ಜಿಲ್ಲೆಗಳೇನಂದ್ರ ಕರ್ನಾಟಕದ ಕರಾವಳಿ ತೀರದಲ್ಲಿ ಇರ್ತಕ್ಕಂಥ ಜಿಲ್ಲೆಗಳು, ಕರಾವಳಿ ತೀರ ಕಂಡುಕೊಂಡಿರ್ತಕ್ಕಂಥ ಜಿಲ್ಲೆಗಳು. ಆ ಕರಾವಳಿ ತೀರ ಪ್ರದೇಶನ ಕೂಡ ಮೂರು ಜಿಲ್ಲೆಗಳಲ್ಲಿ ನಾವು ನೋಡ್ತೀವಿ. ಹಾಗಾದ್ರ ಉಡುಪಿನೂ ಕೂಡ ರೀ ಉತ್ತರ ಕನ್ನಡ, ಅದಾದ ನಂತರ ದಕ್ಷಿಣ ಕನ್ನಡ, ಈ ಮೂರು ಜಿಲ್ಲೆಗಳಲ್ಲಿ ಇರ್ತಕ್ಕಂಥದ್ದು. ಇಲ್ಲಿ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಏನ್ ಮಾಡ್ತಾರ ಅಂತಂದ್ರೆ ಮತ್ತೊಂದು ಜಿಲ್ಲೆಯಲ್ಲಿಂದ ವಿಭಜನೆಯನ್ನ ಮಾಡ್ಬಿಟ್ಟು ಉಡುಪಿ ಜಿಲ್ಲೆಯನ್ನ ಹೊಸದಾಗಿ ರಚನೆ ಆಗ್ತದ. ಅದು ಯಾವ ಜಿಲ್ಲೆಲಿಂದ ಅದು ರೀ ಭಾಗವನ್ನ ಮಾಡಿರ್ತಕ್ಕಂಥದ್ದು ಅಂತ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ಫಸ್ಟ್ ಒನ್ ನೋಡಿದ್ವಿ ಅಂದ್ರ ಚಿಕ್ಕಮಗಳೂರಿನಲ್ಲಿ ಅಲ್ಲಿಂದ ಡಿವೈಡ್ ಆಯ್ತು, ಅಥವಾ ಉತ್ತರ ಕನ್ನಡದಿಂದನೋ ಅಥವಾ ದಕ್ಷಿಣ ಕನ್ನಡದಿಂದನೋ ಅಥವಾ ಶಿವಮೊಗ್ಗ ಜಿಲ್ಲೆಯಲ್ಲಿ ಇದು ಅಂತನೂ ಕೂಡ ಅಲ್ಲಿ ಕರಾವಳಿ ತೀರಕ್ಕಂತೂ ಇಲ್ಲ, ಮಲೆನಾಡಿನಲ್ಲಿ ಕಂಡು ಬರ್ತಕ್ಕಂಥದ್ದು. ಇನ್ನ ಇಲ್ಲಿ ನೋಡಿದ್ವಿ ಅಂತಂದ್ರ ಉಳಿದಿರ್ತಕ್ಕಂಥ ಮೂರು ಆಪ್ಷನ್ಸ್ ನಲ್ಲಿ ನೋಡಿದ್ವಿ ಅಂದ್ರ ಮೂರಕ್ ಮೂರು ಜಿಲ್ಲೆಗಳಲ್ಲಿ ಇರ್ತಕ್ಕಂಥದ್ದು. ಇದೇನ್ ಥರ್ಡ್ ಒನ್ ಏನದಲ್ರಿ ದಕ್ಷಿಣ ಕನ್ನಡ. ಈ ದಕ್ಷಿಣ ಕನ್ನಡದ ಜಿಲ್ಲೆದ ಮೇಲ್ಗಡೆನೆ ಏನದ ಅಂತಂದ್ರ ಅಲ್ಲಿ ಉಡುಪಿ ಇರ್ತಕ್ಕಂಥದ್ದು. ಈ ದಕ್ಷಿಣ ಕನ್ನಡ ಏನ್ ಥರ್ಡ್ ಒನ್ ಆಪ್ಷನ್ಸ್ ಅದಲ್ಲ ಅದು ಸರಿಯಾಗಿರ್ತಕ್ಕಂಥ ಉತ್ತರ. ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ವಿಭಜನೆ ಮಾಡ್ಬಿಟ್ಟು ಆ ನಂತರ ಏನ್ ಮಾಡ್ತಾರ ಅಂದ್ರೆ ಅಲ್ಲಿ ಉಡುಪಿ ಜಿಲ್ಲೆಯನ್ನ ರಚನೆಯನ್ನ ಮಾಡ್ತಾರೆ ನೋಡ್ರಿ. ನೆಕ್ಸ್ಟ್ ಒನ್ ಕ್ವಶನ್ ನೋಡ್ರಿ, ಮೆಟ್ಟೂರು ಅಣೆಕಟ್ಟೆಯನ್ನು ಯಾವ ನದಿಗೆ ನಿರ್ಮಿಸಲಾಗಿದೆ? ನೋಡ್ರಿ, ಅಣೆಕಟ್ಟೆಗಳ ಬಗ್ಗೆ ಸಂಬಂಧಪಟ್ಟಂಗ ಪ್ರಶ್ನೆಗಳಲ್ಲಿ ಇದನ್ನು ಕೂಡ ಇಂಪಾರ್ಟೆಂಟ್ ರೀ. ಕೆ ಆರ್ ಎಸ್ ಕೂಡ ಕೇಳ್ಬೋದು ಅಥವಾ ಇದಾದ್ರೆ ಕೇಳ್ಬೋದು. ಕೆ ಆರ್ ಎಸ್ ನೋಡಿದ್ವಿ ಅಂದ್ರೆ ಮಂಡ್ಯ ಜಿಲ್ಲೆಯಲ್ಲಿ ಕಂಡು ಬರ್ತಕ್ಕಂಥದ್ದು, ಅದು ಕಾವೇರಿ ನದಿ ಕಟ್ಟಿರ್ತಕ್ಕಂಥದ್ದು. ಇನ್ನು ಮೆಟ್ಟೂರು ಅಣೆಕಟ್ಟು ಯಾವ ನದಿ ಕಟ್ಟಾರ ಅಂತ ಹೇಳ್ಬಿಟ್ಟು ಪ್ರಶ್ನೆ ಇರ್ತಕ್ಕಂಥದ್ದು. ಏನ್ ಕಾಳಿ ನದಿ ಕಟ್ಟಿದಾರೋ ಫಸ್ಟ್ ಒನ್ ಆಪ್ಷನ್ಸ್ ನೋಡ್ರಿ ಕಾಳಿ ನದಿ. ಸೆಕೆಂಡ್ ಒನ್ ಆಪ್ಷನ್ಸ್ ನೋಡಿದ್ವಿ ಅಂದ್ರೆ ಸಬರಮತಿ ನದಿ. ಥರ್ಡ್ ಒನ್ ಆಪ್ಷನ್ಸ್ ನೋಡಿದ್ವಿ ಅಂದ್ರೆ ಶರಾವತಿ ನದಿ. ಇನ್ ಫೋರ್ತ್ ಒನ್ ಆಪ್ಷನ್ಸ್ ನೋಡಿದ್ವಿ ಅಂದ್ರೆ ಕಾವೇರಿ ನದಿ. ಇಲ್ಲಿ ಇರ್ತಕ್ಕಂಥ ಇಷ್ಟಕ್ಕಷ್ಟು ನದಿಗಳನ್ನು ಕೂಡ ಇರ್ತಕ್ಕಂಥದ್ದು. ಆದ್ರೆ ಯಾವ ನದಿಗೆ ಮೆಟ್ಟೂರು ಅಣೆಕಟ್ಟೆಯನ್ನ ಕಟ್ಟಿದಾರ ಅಂತ ಹೇಳಿ ನೋಡಿದ್ವಿ ಅಂದ್ರ ಅದು ರೀ ಇದನ್ನು ಕೂಡ ಕಾವೇರಿ ನದಿಗೆ ಕಟ್ಟಿದ್ದು. ಯಾವ ಟೈಪ್ ನಲ್ಲಿ ಕೆ ಆರ್ ಎಸ್ ನಲ್ಲಿ ನಾವು ಕರ್ನಾಟಕದಲ್ಲಿ ಕಟ್ಟಿದ್ವಿ. ತಮಿಳುನಾಡಿನ ಸೇಲಂನಲ್ಲಿ ಆ ಯಾವ್ದು ಪ್ರದೇಶ ಅಂತ ನೋಡಿದ್ವಿ ಅಂತಂದ್ರ ತಮಿಳುನಾಡಿನಲ್ಲೂ ಕೂಡ ಕಾವೇರಿ ನದಿ ಹರಿತಕ್ಕಂಥದ್ದು. ಆ ತಮಿಳುನಾಡಿನಲ್ಲಿ ಅಲ್ಲಿ ಸೇಲಂ ಅಂತಕ್ಕಂಥ ಪ್ರದೇಶದಲ್ಲಿ ಕಾವೇರಿ ನದಿಗೆ ಏನ್ ಮಾಡ್ತಾರ ಅಂತಂದ್ರೆ ಮೆಟ್ಟೂರು ಅಣೆಕಟ್ಟನ್ನ ಕಟ್ತಾರ ನೋಡ್ರಿ.
ನೋಡ್ರಿ, ಟೋಟಲಿ ಆಗ್ರಿ ಮೈಸೂರು ವಿಭಾಗದಲ್ಲಿ ಇರ್ತಕ್ಕಂಥ ಪ್ರಮುಖವಾಗಿ ಏನೇನು ಪ್ರಶ್ನೆಗಳು ಬರ್ತಕ್ಕಂಥದ್ದು ಇಷ್ಟಕ್ಕಿಷ್ಟನ್ನು ಕೂಡ ರೀ ಮೈಸೂರು ವಿಭಾಗದಲ್ಲಿ ನೋಡಿದ್ವಿ. ಇನ್ ನೆಕ್ಸ್ಟ್ ಕ್ಲಾಸ್ ಮೇಲೆ ನೋಡಿದ್ವಿ ಅಂತಂದ್ರ ಬೆಳಗಾವಿ ವಿಭಾಗ ಒಂದು, ಅದಾದ ನಂತರ ರೀ ಕಲಬುರಗಿ ವಿಭಾಗ ಒಂದು, ಅವು ಎರಡಕ್ಕೆ ಸಂಬಂಧಪಟ್ಟಂಗೂ ಕೂಡ ರೀ ನೆಕ್ಸ್ಟ್ ವಿಡಿಯೋದಲ್ಲೂ ಕೂಡ ರೀ ಅದ್ರ ಬಗ್ಗೆನೂ ಕೂಡ ನೋಡಮಂತ್ರಿ.